ಮೂವತ್ಮೂರು ಸಾವಿರ ಕೋಟಿ ಬಾಕಿ ಹಣ ಬರಬೇಕು, ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಆರೋಪ. ಸಿಎಂ ಡಿಸಿಎಂ ಉತ್ತರಿಸಿ ಎಂದ ಬಿಜೆಪಿ. ನಾಳೆ ಗುತ್ತಿಗೆದಾರ ಸಭೆ ಕರೆದ ಡಿಕೆಶಿ, ಸಮಸ್ಯೆ ಆಲಿಸಲು ಮೀಟಿಂಗ್ ಆಯೋಜನೆ. ಹಣ ಬಾಕಿ ಬಗ್ಗೆ ಆರೋಪದ ಬೆನ್ನಲ್ಲೇ ಎಚ್ಚೆತ್ತ ಸರ್ಕಾರ. ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಪಿಡಿಒ ಅಮಾನತು, ಲಿಂಗಸಗೂರಿನ ಪ್ರವೀಣ್ ಕುಮಾರ್ ಸಸ್ಪೆಂಡ್, ಆರ್ಡಿಪಿಆರ್ ಆಯುಕ್ತರಿಂದ ಆದೇಶ. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಅಂಕುಶಕ್ಕೆ ಕಿಡಿ, ಸರ್ಕಾರಿ ಜಾಗಗಳಲ್ಲಿ ನಮಾಜ್ಗೆ ಅವಕಾಶ ಬೇಡ, ಸಿಎಂಗೆ ಪತ್ರ ಬರೆದ ಶಾಸಕ ಯತ್ನಾಳ್.